ನಮಸ್ಕಾರ ಕನ್ನಡಿಗರೇ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಗುರು, ಇವತ್ತು ನಿಮ್ಗೆ ಗೊತ್ತಾ ಜೀವನದಲ್ಲಿ ಬಹಳ ಮುಖ್ಯವಾಗಿ ಏನ್ ಬೇಕು ಅಂತ? ಏನ್ ಹೇಳಿ? ದುಡ್ಡ? ದುಡ್ಡಲ್ಲ ಗುರು, ಜೀವನದಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರೋದಂತ ನೆಮ್ಮದಿ. ಆ ನೆಮ್ಮದಿ ಸಿಗೋದು ಒಬ್ಬರಿಂದಾನೆ, ಅದು ಏಕೈಕ ಗೆಳೆತನದಿಂದ. ಫ್ರೆಂಡ್ಸು ಇದ್ರೇನೆ ನೆಮ್ಮದಿ, ನೆಮ್ಮದಿ ಇರೋ ಜಾಗದಲ್ಲೇ ಫ್ರೆಂಡ್ಸ್ ಇರ್ತಾರೆ. ಆ ಒಬ್ಬ ಫ್ರೆಂಡ್ ಜೊತೆ ಟ್ರಿಪ್ಪು ಅಂದ್ರೆ ಹೆಂಗಿರುತ್ತೆ ಗೈಸ್ ನೋಡ್ರಿ. ಅಪ್ಪು ಬಂದಾನೆ ಇವತ್ತು ನಮ್ಮ ಜೊತೆ.
ಹಾಯ್ ಗೈಸ್, ಆರಾಮ? ಚೆನ್ನಾಗಿದ್ದೀರಾ?
ಗೈಸ್, ಫೈನಲಿ ಅಪ್ಪು ಜೊತೆ.
ಹಾ, ಫೈನಲಿ 3 ವರ್ಷದ ನಂತರ ಸಿಕ್ಕವನೆ. ಲಾಂಗ್ ಡ್ರೈವ್ ಹೋಗ್ಬಿಟ್ಟು ಬರ್ತಾ ಇದೀವಿ ಈಗ.
ಏಯ್, ಬೈಕಲ್ಲ ಎಲ್ಲೋ ಹೋಗ್ತಾ ಇದೀವಿ ಹೇಳ್ಬಿಡ, ನೀನೇ ಹೇಳ್ಬಿಡು.
Mantralaya.
ಗೈಸ್, ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ. 16539 ಅಂದ್ಬಿಟ್ಟು ಟ್ರೈನ್ ನಂಬರು. ನನ್ನೇಡ್ ಎಕ್ಸ್ಪ್ರೆಸ್ ಹೋಗ್ತಾ ಇದೀವಿ ಗೈಸ್. ನೀವು ನೋಡ್ತಾ ಇದ್ದೀರಾ western railway station, Yeshwanthpur railway station. ಆಮೇಲೆ ಈ ನನ್ನೇಡ್ ಎಕ್ಸ್ಪ್ರೆಸ್ KSR ಬೆಂಗಳೂರಿಂದ ಇತ್ತು, ಆದ್ರೆ ಇವಾಗ ಅದು ಚೇಂಜ್ ಮಾಡಿದ್ದಾರೆ. ಈ ಯಶವಂತಪುರದಿಂದ ಸ್ಟಾರ್ಟ್ ಆಗುತ್ತೆ ಗೈಸ್. ಗೈಸ್, ಈ ಯಶವಂತಪುರ ರೈಲ್ವೆ ಸ್ಟೇಷನ್ ಲಿಟ್ರಲಿ ಗುಜ್ರಿ ಆಗೈದೆ. ಗುಜ್ರಿನ ನೀವು ನೋಡ್ತಾ ಇದ್ದೀರಾ, ಗುಜ್ರಿ ನೋಡಿ.
ಫಾರ್ the construction ನಡೀತೈತೆ ಮಚ್ಚ. ಹಾ.
ಗುಜ್ರಿ ಇದೀವಿ ಗೈಸ್. ಇವಾಗ ನಮ್ ಟ್ರೈನ್ ಬಂದ್ಬಿಟ್ಟು ನೈಟ್ 11:15ಕ್ಕೆ ಇರೋದು ಗೈಸ್. ಲಿಟ್ರಲಿ ಊಟ ಮಾಡಿಲ್ಲ ನಾವಿನ್ನು ಗೈಸ್. ಫೈನಲಿ ನಮ್ ಟ್ರೈನು ಬಂದೈತೆ, ನೋಡ್ಬೋದು. ನಮ್ಮಪ್ಪು ಯಾವತ್ತು ಅವನು ಟ್ರೈನಲ್ಲಿ ಅಷ್ಟೊಂದು ಟ್ರಾವೆಲ್ ಮಾಡಿಲ್ಲ ಗೈಸ್. ಅದಕ್ಕೆ ಅವನಿಗೆ ಜನರಲ್ ಬೋಗಿ ಯಾವ ರೀತಿ ಇರುತ್ತೆ ಅಂತ ತೋರ್ಸಕ್ಕೆ ಅಂತ ಬಂದಿದೀವಿ. ನೋಡ್ರಿ ಯಾವ ತರ ನೋಡ್ತಾನೆ ಲಿಟ್ರಲಿ.
ಓಡ್ತಾರಲ್ಲ ಹಂಗೆ.
ಗೈಸ್, ಅವನು ಜಾಸ್ತಿ ಕಾರಲ್ಲೇ ಟ್ರಾವೆಲ್ ಮಾಡೋದು. ಇಲ್ಲಿ ನೋಡ್ರಿ. ಆಹಾ, ನೋಡ, ಇದು A1 ಕಣ ಅಪ್ಪು. A1, A1 ಅಂದ್ರೆ ಏನ್ ಗೊತ್ತಾ? First class AC, first class AC ಇದು A1 ಅಂತ.
ಕ್ಯಾಬಿನ್, ಸಪರೇಟ್ ಕ್ಯಾಬಿನ್ ಅವ್ರಿಗೆ.
ಓ, ನಮ್ದು ಇಲ್ಲೇ ಬರುತ್ತೆ ನಾವು ಕಣಪ್ಪು. B3 ಇಲ್ಲೇ ಇದೆ, B2 ಇಲ್ಲೇ ಇದೆ ಮುಂದೆನೆ ನಮ್ದು ಗೈಸ್. ನಮ್ದು B1 guys, ನಮ್ದು B1, B1 third class AC ನಮ್ದು.
ಬಾ ಹೋಗೋಣ, ಆಯ್ತು.
ಗೈಸ್, ಹೋಗೋಣ ಇವಾಗ. B1 ಬಂತು ನಮ್ದು. ನಾವು ನಿಂತಿದ್ದಾವ ಕರೆಕ್ಟಾಗಿ ಬಂದ್ಬಿಡ್ತಲ್ಲ ಅಪ್ಪು. ಆ? ಪವಾಡ ಪವಾಡ ಗೈಸ್ ನಮ್ದು. ಫೈನಲಿ ಟ್ರೈನ್ ಬಂದಿದೆ ಗೈಸ್. ಮೊದಲನೇ ಬಾರಿ ನಮ್ಮಪ್ಪು ಅವನ ಬಲಗಾಲ್ನ ಇಡ್ತಾವನ್ ಟ್ರೈನ್ ಒಳಗೆ ಹತ್ತಾವನೆ. ಬಾರ ಈ ಕಡೆನೇ, ಓಪನ್ ಮಾಡು ಗೈಸ್. ಇದು ಓಪನ್ ಮಾಡಬೇಕು. 21, 22. ಓ, ಸಿಕ್ತು ಗೈಸ್. ಇದೇ ಸೀಟ್ ನಮ್ದು ಮೇಲ್ಗಡೆ ಇದೆ.
ಗೈಸ್ ನೋಡಿ, ಫೈನಲ್ ಆಗಿ ನಮ್ಮ ಸೀಟ್ ಕಡೆ ಬಂದಿದ್ದೀವಿ. ಅಪ್ಪು ಮುಂದೆ ಕುಂತವನೆ. ಸಿಗೋಣ ಬೆಳಗ್ಗೆ ಬೆಳಗ್ಗೆ.
ಇದು ನಮ್ಮದು ಸೀಟಾಗಿತ್ತು, ಇದು ನನ್ನ ಸೀಟಾಗಿತ್ತು ಗೈಸ್. ಇವಾಗ ಅವನ ಅಪ್ಪು ವಾಶ್ರೂಮ್ಗೆ ಹೋಗೋನೆ, ಏನು ಬರ್ತಾವನೆ. ನಮ್ಮ ಟ್ರೈನು ಬೇರೆ ಬಂತು ಮಂತ್ರಾಲಯದ ಹತ್ರ, నేను ಇಳ್ಕೊಬೇಕು ಗೈಸ್. ಆಗಿ ನೋಡ್ಬೋದು, ನಮ್ಮ ಟ್ರೈನ್ ಬಂದೈತೆ ಮಂತ್ರಾಲಯಕ್ಕೆ. ಅಪ್ಪು ಎದ್ದವನೆ ಗೈಸ್. ಮಲ್ಲಿಕೊಂಬಿಟ್ಟಿದ್ದ, ಎದಳಲ್ಲ ಎದಳಲ್ಲ ಅಂತಿದ್ದ. ಹಂಗ ಹಿಂಗ ಎದ್ದವನೆ. ಮಂತ್ರಾಲಯ ಇವಾಗ ಬಂತ ಅವಾಗ ಬಂತ ಅಂತಿದ್ದ. ಎಸಿಲ್ ಮಲಗಿರೋದಕ್ಕೆ ಎಷ್ಟಾನೇ ಇಲ್ಲ ನನ್ನ ಮಗ.
ಗೈಸ್ ಇಲ್ಲ ನೋಡ್ರಿ ಹೆಂಗೈತೆ. ನಾನು ವರ್ಷ ವರ್ಷ ಬರ್ತಾ ಇರ್ತೀನಿ, ಆದ್ರೂ ಏನೋ ಒಂಥರ ಫೀಲ್ ಈ ಕಡೆ ಬಂದಾಗ. ಗೈಸ್ ಫೈನಲ್ ಆಗಿ ನೋಡ್ಬೋದು, ನಮ್ಮ ಅಪ್ಪನ ಆಲಯ ಕರ್ಕೊಂಬಂದಿದ್ದೀವಿ ಗೈಸ್. ನಮ್ಮ ರೂಮು ಅಲ್ಲೇ ಲೆಫ್ಟ್ ಸೈಡಲ್ಲಿದೆ, ಶ್ರೀಕಂಠೇಶ್ವರ ಲಾಡ್ಜ್ ಅಂತ. ನಾನು ಬಂದಾಗೆಲ್ಲ ಅದರಲ್ಲೇ ಸ್ಟೇ ಮಾಡೋದು ಗೈಸ್. ಚೆನ್ನಾಗಿರುತ್ತೆ ಫೆಸಿಲಿಟಿ ಲೈಟಾಗಿ. ಅಪ್ಪು ಹೆಂಗಿದೆ ಫೀಲು? ಬೆಳಗ್ಗೆ good vibes, good vibes. First time ನೋಡ್ತಾ ಇರೋದು ಗೈಸ್ ನಾನು.
ಅರಮನೆ ಇದ್ದಂಗೆ ಐತೆ ಮಚ್ಚ ಇಲ್ಲಿ.
ಹೆಂಗೈತೆ ಸಾಮ್ರಾಜ್ಯ, ರಾಯರ ಸಾಮ್ರಾಜ್ಯ. ಆಹಾ ಗೈಸ್, ರೂಮ್ಗೆ ಹೋಗಿ ಸಿಗ್ತೀನಿ ನಿಮಗೆ. ಗೈಸ್ ನೋಡ್ಬೋದು, ಇದೇ ನಮ್ಮ ಶ್ರೀಕಂಠೇಶ್ವರ ಲಾಡ್ಜು. ಇವಾಗ ನಾನು ಮತ್ತೆ ಅಪ್ಪು ಇಲ್ಲಿ ನೋಡ್ರಿ ಟ್ರೆಡಿಷ್ನಲ್ ಲುಕ್ಕಲ್ಲಿ ಇದೀವಿ ಗೈಸ್. ಟ್ರೆಡಿಷ್ನಲ್ ಲುಕ್ಕಲ್ಲಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸ್ನಾನ ಮಾಡಿ ರೆಡಿ ಆಗಿದ್ದ ಇದು ಗೈಸ್. ಅಪ್ಪು ನೋಡಿ ಗೈಸ್ ಏನ್ ಲುಕ್ ಕಾಣಿಸ್ತವನೆ. ಫುಲ್ ಡಯಟ್ ವರ್ಕೌಟ್ ಮಾಡಿ ಸಿಕ್ಸ್ ಪ್ಯಾಕ್ ಮಾಡ್ಬಿಟ್ಟಿರೋದು ಅಣ್ಣ. ಜಿಮ್ಗೆ ಹೋಗ್ಬೇಕಾದ್ರೆ ಇವಾಗೆ ಹಂಗೆ, ಇನ್ ಕಾಲೇಜ್ಗೆ ಹೋಗ್ಬೇಕಾದ್ರೆ ಹೆಂಗಿದ್ದು ಗೈಸ್. ಫಸ್ಟ್ ನೀವು ರಾಘವೇಂದ್ರ ಸ್ವಾಮಿ ದೇವ್ರ ದರ್ಶನ ಮಾಡ್ಬೇಕು ಅಂದ್ರೆ ಫಸ್ಟ್ ಈ ಮಂಚಾಲಮ್ಮ ತಾಯಿ ದರ್ಶನ ಮಾಡ್ಬೇಕು. ರಾಯರು ಯಾವಾಗ ಬಂದು ಈ ಪ್ಲೇಸ್ ಅಲ್ಲಿ ನೆನ್ಸ್ಬೇಕಾದ್ರೆ ಈ ತಾಯಿನ ಕೇಳ್ತಾರೆ, ನಿನ್ನ ನೋಡಕ್ ಭಕ್ತರು ನೀನ್ ಬಂದು ಇಲ್ಲಿ ನೆನ್ಸಿದ್ರೆ ನಾನು ನೋಡ್ತಾರ ಅಂತಾಗ ಅವಾಗ ರಾಯರು ಹೇಳ್ತಾರಂತೆ, ಮೊದ್ಲು ನಿನ್ನೊಂದು ದರ್ಶನ ಮಾಡಿ ಆಮೇಲೆ ನನ್ನ ಸನ್ನಿಧಿಗೆ ಬರ್ಲಿ ಅಂತ. ಅವಾಗಿಂದನು ಈ ಮಂಚಾಲಮ್ಮ ತಾಯಿ ಸನ್ನಿಧಿಗೆ ಫಸ್ಟ್ ಬಂದು ಎಲ್ಲರೂ ಪೂಜೆ ಮಾಡಿಸಿ ಆಮೇಲೆ ತದನಂತರ ರಾಯನ ನೋಡೋಕ್ ಹೋಯ್ತಾರೆ ಗೈಸ್. ರಾಯರ ದರ್ಶನ ಪಾಪ ವಿಮೋಚನ. ನೋಡಿ ಗೈಸ್, ದೇವ್ರು ಎಷ್ಟು ಸಗದ ಕಾಣಿಸ್ತಾ ಇದೆ ಒಳಗಡೆ, ದರ್ಶನ ಮಾಡ್ಕೊಳ್ಳಿ ಗೈಸ್. ಇವಾಗ ನೋಡಿ ದೇವಸ್ಥಾನದ ಪಕ್ಕದಲ್ಲಿ ಇದು ಫ್ರೀ ದರ್ಶನದ್ದು. ಆ ಕಡೆ ನಿಮಗೆ ಟೋಕನ್ನು ಅಂದರೆ ಏನಾದರೂ ಸಂತರ್ಪಣೆ ಮಾಡಿರ್ತಾರಲ್ವ, ಏನಾದ್ರು ತಾಮನ್ ಕೊಟ್ಟಿದ್ರೆ ಸೇವಾಕರ್ತರು ಅಂತ, ಅದ್ರ ಬುಕ್ಕಿಂಗ್ ಆದರೆ ಆ ಸೈಡ್ ಬಿಡ್ತಾರೆ ದಾರಿ, ಇಲ್ಲ ಅಂದರೆ ಈ ಸೈಡಿಂದ ಹೋಗ್ಬೋದು ನೀವು ಒಳಗಡೆ ದಾರಿಗೆ. ನೋಡಿ ಫೈನಲ್ ಆಗಿ ಒಳಗಡೆ ಬಂದು ಏನು ಲುಕ್ಕೆಲ್ಲ ಇದೆ ನೋಡಿ ಗೈಸ್, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಆಹಾ, ಇವತ್ತೇನು ಜನ ಇಲ್ಲ ಗೈಸ್. ನೀವು ಸೋಮವಾರ ಮಂಗಳವಾರ ಬಂದರೆ ಅಷ್ಟೊಂದು ಜನನೇ ಇರಲ್ಲ. ಇವಾಗ ಫುಲ್ಲು ನಾವು ಮೇಲ್ಗಡೆಯಿಂದ ಹತ್ತುತ್ತಾ ಇದ್ದೀವಿ. ಯಾವ ರೀತಿ ಮಾಡಿದ್ದಾರೆ ನೋಡಿ ಇವಾಗ, ಸಕ್ಕತ್ತಾಗೈತೆ ದರ್ಶನಕ್ಕೆ, ಸಕ್ಕತ್ತಾಗಿ ಕ್ಯೂ ಮಾಡೋರು ಗೈಸ್. ಆಹಾ ಆಹಾ ಆಹಾ, ನೋಡೋಕ್ಕೆ ಖುಷಿ ಆಗುತ್ತೆ ಗೈಸ್. ನೋಡಿ ಒಳಗಡೆ ಈ ಥರ ಕಾಣುತ್ತೆ ನಿಮಗೆ. ಗೈಸ್ ದರ್ಶನ ಮಾಡಿ ಗೈಸ್.
ಗೈಸ್, ಫೈನಲಿ ದರ್ಶನ ಮಾಡಿದಾಯ್ತು. 10 ನಿಮಿಷ ಅಲ್ವೇನ ದರ್ಶನ?
10 ನಿಮಿಷ.
ಗೈಸ್, 10 ನಿಮಿಷಕ್ಕೆ ದರ್ಶನ ಮಾಡಿದೀವಿ. ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾವು ಬಂದಿರೋ ವಾರ ಬಂದ್ಬಿಟ್ಟು ಮಂಗಳವಾರ ಗೈಸ್. ಮಂಗಳವಾರ ಬಂದಿರೋದು. ಸಿಕ್ಕಾಪಟ್ಟೆ ಸಖತ್ತಾಗಾಯ್ತು. ದೇವ್ರ ಮುಂದೆನೆ ಒಂದು 5 ನಿಮಿಷ ನಿಂತಿದ್ವಿ. ದೇವ್ರ ಮುಂದೆ ಒಂದು 5 ನಿಮಿಷ ನಿಂತಿದ್ದೀವಿ ಗೈಸ್ ದೇವ್ರ ಮುಂದೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗಂತೂ.
ಜಾಸ್ತಿ ಹೊತ್ತು ನಿಂತ್ಕೊಂಬೋದಿತ್ತು, ಕಳಿಸ್ಬಿಟ್ರು ಅಷ್ಟರಲ್ಲಿ.
ಕಳಿಸ್ಬಿಟ್ರು. ಒಂದು 5 ನಿಮಿಷ ನಿಂತಿದ್ದೆ ಗೈಸ್.
ಜನಗಳು
ಏನೋ ಖುಷಿ ಆಯ್ತು ಒಂಥರ. ಇವಾಗ ಮಂತ್ರಾಕ್ಷತೆನ ಈಸ್ಕೊಳ್ಳೋಣ. ಮಂತ್ರಾಕ್ಷತೆ ಇದನ್ನ ತಿನ್ಬೇಕು ಗೈಸ್. ಇದನ್ನ ಮಂತ್ರಾಕ್ಷತೆ ತಿನ್ಬೇಕು. ತಿಂದ್ರೆ ನಮ್ಮ ಒಳಗಡೆ ಇರೋಂಥ
ಟಾಕ್ಸಿನ್ಸ,
ಟಾಕ್ಸಿಕ್ಸ್ ಅಂದರೆ ಏನಂತ ಹೇಳುವುದು, ಇದೇ ಹೇಳ್ತಾರಲ್ಲ ಪಂಚಾಂದ್ರಿಯಗಳು, ಮದ ಮಂದ್ರಿಯ ಮಸ್ತಾಹ ಏನಾನ ಐತಲ್ಲ, ಅವೆಲ್ಲ ಕಮ್ಮಿ ಆಗುತ್ತೆ ತಿಂದರೆ.
ರೋಗಗಳು, ಶಕ್ತಿಗಳು.
ನಾವು ಮಾಡಿರೋ ಪಾಪಗಳು ಕಳ್ದು ಪುಣ್ಯದೆಡೆಗೆ ಸಾಕ್ತೀವಿ ಅನ್ನೋ ಒಂದು ನಂಬಿಕೆ. ತಿನ್ಬೇಕು ಗೈಸ್. ಮಂತ್ರಾಕ್ಷತೆ ಇಸ್ಕೊಳ್ಳೋಣ ಇವಾಗ. ಅಲ್ಲಿ ನೀನು ಇಸ್ಕೊಳ್ಳಪ್ಪ, ಒಂದು ವಿಡಿಯೋ ಹಾಕ್ತೀನಿ. ಗೈಸ್, ಇಲ್ಲೆಲ್ಲಾದ್ರೂ ಒಂದು ಜಾಗದಲ್ಲಿ ಕುತ್ಕೊಳ್ಳೋಣ ಇವಾಗ, ದೇವ್ರು ನೋಡ್ಕೊಂಡು ಆ ಜಾಗದಲ್ಲಿ ಹೋಗೋಣ ಬಾ. ಗೈಸ್, ಇವಾಗ ಪ್ರದಕ್ಷಿಣೆ ಆಗ್ತಾ ಇದೀವಿ. ಪ್ರದಕ್ಷಿಣೆ ಮುಂದೆಯಿಂದ 3 ರೌಂಡು. ಗೈಸ್, ಪ್ರದಕ್ಷಿಣೆ ಆಗ್ತಾ ಇದೀವಿ. ಪ್ರದಕ್ಷಿಣೆ ಹಾಕಿ ಸಿಗ್ತೀವಿ ನಿಮಗೆ. ಗೈಸ್, ಫೈನಲ್ ಆಗಿ ದರ್ಶನ ಎಲ್ಲ ಸೂಪರ್ ಆಗೈತು. ಪ್ರದಕ್ಷಿಣೆನೂ ಹಾಕಿದ್ದಾಯ್ತು. ನೋಡ್ರಿ, ಒಳಗಡೆ ದೇವ್ರು ಯಾವ ರೀತಿ ರೆಡಿ ಆಗೈತೆ ಅಂದ್ರೆ ಇವತ್ತು ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಆ ರೀತಿ ರೆಡಿ ಆಗೈತೆ ಗೈಸ್ ಇವತ್ತು. ಸೇಮ್ ಅದೇ ರೀತಿನೇ ಇರೋದು. ಕೈ ಮುಕ್ಕೊಳ್ಳಿ. ಅಪ್ಪು, ಯಾವ ರೀತಿ ಐತೆ ಫೀಲು? ಬಂದಲ್ಲ ನೋಡ್ದಲ್ಲ ಮಂತ್ರಾಲಯ?
ಸಖತ್ತಾಗೈತೆ ಮಚ್ಚ, ಪ್ರಶಾಂತವಾಗೈತೆ, ಮನಃಶಾಂತಿ ಚೆನ್ನಾಗೈತೆ, ಒಂಥರ ಮನ್ಸೆಲ್ಲ ಒಂಥರ ಆರಾಮ್ ಅನ್ಸ್ತೈತೆ.
ಗೈಸ್, ಮೊದಲನೇ ಬಾರಿ ಅವ್ನು ಬಂದಿರೋದು ಮಂತ್ರಾಲಯಕ್ಕೆ. ಅವನಿಗೆ ಎಷ್ಟೋ ಸಲ ಅನ್ಕೊಂತಿದ್ದ, ಆದ್ರೆ ರಾಯರು ಅವನ್ನ ಕರ್ಸ್ಕೊಂಡಿರ್ಲಿಲ್ಲ. ಇವಾಗ ರಾಯರು ನೀಡಿರೋ ಸಲಹೆ ಮೇರೆಗೆ ಅವನು ಇವತ್ತು ಈ ದೇವಸ್ಥಾನದಲ್ಲಿ ಅವನೇ ಗೈಸ್. ಅವ್ರ ಕನ್ಸಲ್ಲಿ ರಾಯರು, ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗ್ರಿ, ಆ ದೇವರು ನೀವು ಹೋಗ್ತೀರಾ ಅನ್ಕೊಂಡ್ರೆ ಸಾಕು, ಆ ದೇವರೇ ಕರ್ಸ್ಕೊಂಡ್ರೆ ಮಾತ್ರನೇ ಈ ಜಾಗಕ್ಕೆ ಬರೋಕ್ಕಾಗೋದು. ಅದಂತೂ ಸತ್ಯದಲ್ಲೇ ಸತ್ಯ ಗೈಸ್. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗ್ರಿ, ಆ ದೇವಸ್ಥಾನ ಅನುಗ್ರಹ ನಿಮ್ಮ ಮೇಲೆ ಇದ್ರೆ ಮಾತ್ರನೇ ಈ ದೇವಸ್ಥಾನಗಳಿಗೆ ಬರೋಕ್ಕಾಗೋದು. ಆ ಒಂದು ಅನುಗ್ರಹ ಇವತ್ತು ನಾವು ಅಪ್ಪು ಮೇಲೆ ಐತೆ ಗೈಸ್. ಅವನ ಜೊತೆ ಇವತ್ತು ನಾನು ಬಂದಿದ್ದೀನಿ, ನನ್ನ ಪುಣ್ಯ ಗೈಸ್. ಆಮೇಲೆ ನಿಮ್ಗೆ ಇನ್ನೊಂದು ಹೇಳ್ಬೇಕು, ನಾನು ಲಾಸ್ಟ್ ಟೈಮು ಡಯಟ್ ಬಿಟ್ಟಾಗ ಇವನ್ ಜೊತೆನೆ ಇದ್ದಿದ್ದು. ಇವಾಗ ತಿರ್ಗಾ ಡಯಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವನ್ ಜೊತೆನೆ. ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತಿದ್ದೆ, ಅದಕ್ಕೆ ಮಂತ್ರಾಲಯಕ್ಕೆ ಬಂದಿರೋದು. ಇವತ್ತಿಂದ ಇವನ್ ಜೊತೆನೆ ತಿರ್ಗಾ ಡಯಟ್ ಸ್ಟಾರ್ಟ್ ಮಾಡ್ತೀನಿ ಗೈಸ್.
ಮಾಡ್ ಮಚ್ಚ, ಒಳ್ಳೇದು.
ಗೈಸ್, ಇನ್ನೂ ಒಂದು 10 ನಿಮಿಷ ಪ್ರಶಾಂತವಾಗಿ ಕುತ್ಕೊಳ್ಳೋಣ ಅಂತಿದ್ದೀವಿ ಸನ್ನಿಧಾನದಲ್ಲಿ. ಗೈಸ್, ಇವಾಗ ನಾವಿದ್ದೀವಿ ನೋಡ್ಬೋದು. ಪ್ರೆಸೆಂಟ್ ಆಗಿ ಈ ಬೆಳ್ಳಿ ಡೋರ್ ಏನ್ ನೋಡ್ತಾ ಇದೀರಲ್ಲ, ಇದು ರಾಯರು ನೆಲೆಸಿರುವಂತ ಜಾಗ. ನೀವು ಒಳಗಡೆ ರಾಯರನ್ನ ನೋಡ್ಬೋದು ಇಲ್ಲಿಂದ. ಈ ಜಾಗದಿಂದನೇ ದೇವ್ರಿಗೆ ಅಭಿಷೇಕ ಮತ್ತೆ ಈ ಅರ್ಚಕರೇನವರೆಲ್ಲ ಇದೇ ದ್ವಾರದ ಮೂಲಕ ಆಚೆ ಹೋಗೋದು ಮತ್ತೆ ಒಳಗಡೆ ಬರೋದು ಮಾಡೋದು. ಆ ಜಾಗದಲ್ಲಿ ಇವಾಗ ನಾವು ನಿಂತಿದ್ದೀವಿ. ಇದ್ರ ಒಳಗಡೆಯಿಂದ ನೀವು ರಾಯರನ್ನ ನೋಡ್ಬೋದು. ಆದ್ರೆ ಯಾರಿಗೂ ಡಿಸ್ಟರ್ಬ್ ಮಾಡಬಾರ್ದು ಗೈಸ್. ಅಪ್ಪು ನೋಡಿ ಹೆಂಗ್ ನೋಡ್ತಾವನೆ ಎಲ್ರು. ಯಾರ್ಯಾರು ಹರಕೆ ಹೊತ್ಕೊಂಡಿರ್ತಾರಲ್ಲ ಅವರೆಲ್ಲ ಬಂದು ಇಲ್ಲಿ ದರ್ಶನ ಮಾಡ್ತಾರೆ. ಮೇಲ್ಗಡೆ ನೋಡಿ ಹೆಂಗ್ ಕಾಣಿಸ್ತೈತೆ. ಹಾ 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 ಹಾ. ಗೈಸ್, ಇವಾಗ ಆಚೆ ಹೋಗೋಣ. ಆಚೆ ಹೋಗಿ ಆಮೇಲೆ ಸಿಗ್ತೀನಿ ನಿಮ್ಗೆ. ಆಮೇಲೆ ನಿಮ್ಗೆ ಇನ್ನೊಂದು ಹೇಳ್ಬೇಕು, ಇಲ್ಲಿ ಯಾವಾಗ ಬಂದ್ರೆ ಫ್ರೀ ಇರುತ್ತೆ ಅಂದ್ರೆ ನೀವು ಸೋಮವಾರ, ಮಂಗಳವಾರ, ಬುಧವಾರ ಬಂದ್ರೆ ಸಿಕ್ಕಾಪಟ್ಟೆ ಫ್ರೀ ಇರುತ್ತೆ. ಗುರುವಾರ, ಶುಕ್ರವಾರ, ಶನಿವಾರ ಬಂದ್ರೆ ಓವರ್ ಕ್ರೌಡೆಡ್. ಇಲ್ಲ ಅಂದ್ರೆ ನಿಮ್ಗೆ ಒಂದ್ 5 ಅವರ್ ಆದ್ರೂ ಬೇಕಾಗುತ್ತೆ ದರ್ಶನ ಆಗಕ್ಕೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಭಾನುವಾರ ನೈಟ್ಗೆ ಟ್ರೈನ್ ಟಿಕೆಟ್ ಬುಕ್ ಮಾಡ್ಕೊಬೇಕು. ಫಸ್ಟ್ ಎರಡು ಸೈಡು ಬುಕ್ ಮಾಡ್ಕೊಂಡ್ರೆ ಬೆಟರು. ಯಾವ್ದಾದ್ರು ಒಂದ್ ಸೈಡ್ ಮಾಡ್ಕೊಂಡ್ರು ಕಷ್ಟ ಗೈಸ್. ಎರಡು ಸೈಡು ಬುಕ್ ಮಾಡ್ಕೊಂಡ್ರೆ ಈಸಿ ಆಗ್ಬಿಡುತ್ತೆ. ನೀವೇನಾದ್ರೂ ಬರ್ಬೇಕಾದ್ರೆ ನನ್ನ ಅನಿಸಿಕೆ ಪ್ರಕಾರ ಸೋಮವಾರ ಇಲ್ಲ ಮಂಗಳವಾರ ಬಂದ್ರೆ ಬೆಟರು. ಬುಧವಾರ ಬಂದ್ರು ಬೆಟರೇ. 3 ದಿನದಲ್ಲಿ ಯಾವಾಗಾದ್ರೂ ಒಂದ್ಸಲ ಬನ್ನಿ. ಜಾಸ್ತಿ ನೀವು ಶನಿವಾರ ಭಾನುವಾರ ಬರೋದು ಮತ್ತೆ ಈ ರಜಾ ಇರೋಂಥ ದಿನಗಳಲ್ಲಿ ಬರೋದನ್ನ ಅವಾಯ್ಡ್ ಮಾಡಿ ಗೈಸ್. ಗೈಸ್, ಇಲ್ಲಿ ನೋಡ್ರಿ, ಪ್ರತಿಯೊಂದನ್ನು ಇಲ್ಲಿ ಇಕ್ಕವ್ರೆ ಇವಾಗ. ಗೈಸ್ ನೋಡ್ಬೋದು, ಫೈನಲ್ ಆಗಿ ಇವಾಗ ದರ್ಶನ ಮಾಡಿ ಆಚೆ ಬಂದಿದೀವಿ. ಆ ಕಡೆ ಇದೆ ತುಂಗಭದ್ರಾ ನದಿ ಹರಿತೈತೆ ಆ ಕಡೆ. ಆದ್ರೆ ಅಷ್ಟೊಂದು ನೀರಿಲ್ಲ ಗೈಸ್ ಆ ಕಡೆ, ಸ್ವಲ್ಪನೇ ಇರೋದು ನೀರು. ಇವಾಗ ಮಳೆ ಕರೆಕ್ಟಾಗಿ ಆಗಿಲ್ಲ ಈ ಸೈಡು, ಅದಕ್ಕೆ ಸ್ವಲ್ಪ ಹರಿತೈತೆ ಇವಾಗ. ಒಂದ್ ತದ ಮಟ್ಟಿಗೆ ಹರಿತೈತೆ. ಅಪ್ಪು, ನಾವು ಬೆಳಗ್ಗೆ ಇಲ್ಲಿ ಬರ್ಲಿಲ್ಲ ಗೈಸ್, ರೂಮಲ್ಲೇ ಸ್ನಾನ ಮಾಡ್ದೋ. ಅದಕ್ಕೆ ಇವ್ನಿಗೇನೋ ಒಂಥರ ಇಂಟ್ರೆಸ್ಟಿಂಗ್ ಅನಿಸ್ತೈತಿ ಇವಾಗ. ಹಾ,
ಬೆಳಗ್ಗೆ ಬಂದಿದ್ರೆ ಈ ತರ ಬರ್ತಾ ಇಲ್ಲಿ.
ಈಜಾಡುವುದಿತ್ತ ಬೆಳಗ್ಗೆ ದೇವ್ರ ದರ್ಶನ ಮಾಡೋಣ ಅನ್ಲಿಲ್ಲ, ಈಜಾಡುವುದಿತ್ತು ಅಂತ ನೋಡಿ ಗೈಸ್. ಸಂಧ್ಯಾ ವಂದನೆನಾ? ಸಂಧ್ಯಾ ವಂದನೆ ಮಾಡ್ತೀಯಪ್ಪು? ಆ ಕಡೆಯಿಂದ ಹೋಗ್ಬೇಕು, ಈ ಕಡೆಯಿಂದ ಇಲ್ಲ ಜಾಗ. ಅವ್ರ ಅಂಗಡಿಯವರೇ ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ. ಒಳ್ಳೆ ಸಾಮ್ರಾಜ್ಯ ತರ ಕಾಣಿಸ್ತಾ ಇಲ್ವಾ ನಿಮ್ಗೆ? ಆಗಿನ ಕಾಲದಲ್ಲಿ ಈ ವಿಜಯನಗರ ಸಾಮ್ರಾಜ್ಯ ಆ ತರ, ಇದು ರಾಯರ ಸಾಮ್ರಾಜ್ಯ ಇದು. ಆಹಾ, ನಮ್ ಕನ್ನಡ ನೋಡಕ್ಕೆ ಖುಷಿ ಆಗುತ್ತೆ ಗೈಸ್. ಇತ್ತೀಚೆಗೆ ಈ ತೆಲುಗು ಅವರು ಆ ದೇವ್ರದ್ದು ಕನ್ನಡದಲ್ಲಿ ಹಾಕೋರಲ್ಲ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯಜ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ. ಅದನ್ನ ಚೇಂಜ್ ಮಾಡಬೇಕು ಅಂದ್ರೆ ತೆಲುಗುದಲ್ಲಿ ಹಾಕ್ಬೇಕು ಅಂತ ಇಷ್ಟು ದಿನದಿಂದ ಪ್ರೊಟೆಸ್ಟ್ ನಡೀತಿತ್ತು ಗೈಸ್, ಯಾಕೆ ಗೊತ್ತಿಲ್ಲ. ಅಲ್ಲಿ ಆದ್ರೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ಟು ನಮ್ಮ ಅಪ್ಪು ಅಂತೂ. ಇದು ನೋಡಿ ಏನ್ ಅನ್ಸ್ತದ?
ಹೆಂಗೈತ್ ನೋಡ ಮಜಾ ಸಾಮ್ರಾಜ್ಯ ಅಲ್ಲಿ. ಈಗ ಅಲ್ಲಿಂದ ಬರ್ಬೇಕು. ಒಂಥರ ಅರಮನೆ ಇದ್ದಂಗ ಐತೆ ಕಣ ಸೀರಿಯಸ್ ಆಗಿ ಅಲ್ಲಿಂದ ನೋಡಿದಾಗ. ಆ ಕಡೆಯಿಂದ ನೋಡಿದಾಗ.
ರಾಯರ ಅರಮನೆ ಇದು ಗೈಸ್. ಈ ಕಡೆ ಬಾ ಹಂಗೆ, ಈ ಕಡೆ ನೋಡುವಂತೆ ಹೆಂಗ್ ಕಾಣಿಸ್ತೀವಿ ಗೈಸ್, ಚೆನ್ನಾಗಿದ್ದೀವ. ನಾವು ಭೋಜನ ಶಾಲೆ ಅಂದ್ರೆ ಅನ್ನ ಸಂತರ್ಪಣೆ ಮಾಡುವಂಥ ಜಾಗದಲ್ಲಿ ಇದೀವಿ ಮಂತ್ರಾಲಯದಲ್ಲಿ. ನೋಡ್ಬೋದು ಎಷ್ಟು ಜನ ಅವ್ರೆ ಅಂತ. ನಾವು ಫೋನು ಪ್ರಸಾದನ ಸೇವಿಸ್ತವನೆ. ನಾನು ಇವಾಗ ತಾನೇ ತಿಂದೆ ಗೈಸ್. ಆದರೆ ಒಂದು ಬೇಜಾರು ಏನಪ್ಪ ಅಂದರೆ ಅನ್ನನ ಅಷ್ಟೊಂದು ವೇಸ್ಟ್ ಮಾಡ್ತೀರಾ, ಅದನ್ನು ಆಗಲಿಲ್ಲ ಅಂದರೂ ಹಾಕಿಸ್ಕೊತೀರಾ, ಮಕ್ಳಿಗೂ ಅಷ್ಟೊಂದು ಹಾಕಿಸ್ತೀರಿ, ಏನು ಹಾಕಿ ವೇಸ್ಟ್ ಮಾಡ್ತೀರಾ ಗೈಸ್? ಹಾಂ, ವೇಸ್ಟ್ ಮಾಡಬೇಡಿ ಅನ್ನನ. ಅನ್ನದ ಬೆಲೆ ನಿಮ್ಗೆ ಗೊತ್ತಿದ್ರೆ ಅನ್ನನ ವೇಸ್ಟ್ ಮಾಡಲ್ಲ. ಸಿಕ್ಕಾಪಟ್ಟೆ ನನಗಂತೂ ಇವತ್ತು ಸಿಕ್ಕಾಪಟ್ಟೆ ಬೇಜಾರಾಗೈತೆ. ನಾನು ಇಲ್ಲ ಅಂದರೂ 12ರಿಂದ 13 ಸ್ಟೇಟು ತಿರುಗಿದ್ದೀನಿ ಗೈಸ್. ಯಾವ ಪ್ಲೇಸಲ್ಲೂ ನಾನು ಇಲ್ಲಿ ಅನ್ನ ವೇಸ್ಟ್ ಮಾಡೋ ಥರ ನಾನು ಎಲ್ಲೂ ನೋಡಲಿಲ್ಲ. ಯಾಕೆ ಹಿಂಗೆ ಮಾಡ್ತೀರಾ? ಇಲ್ಲ ಅಂದರೂ ಒಬ್ಬ ರೈತ ಒಂದು ಇಡೀ ಒಂದು ಮುಷ್ಟಿ ಅಕ್ಕಿನ ಬೆಳೆಯೋಕ್ಕೆ 6 ತಿಂಗಳು ತಗೊಂತಾನೆ ಗೈಸ್. ನಾನು ಹೇಳಿದ್ನಲ್ಲ ನಿಮಗೆ, 12ರಿಂದ 13 ಸ್ಟೇಟ್ಗೆ ಹೋದ್ರೂ ಎಲ್ಲೂ ನಿಮಗೆ ದೇವ್ರ ಪ್ರಸಾದ ಕೂಡ ಫ್ರೀಯಾಗಿ ಕೊಡಲ್ಲ. ಇಲ್ಲಿ ಫ್ರೀಯಾಗಿ ಕೊಡ್ತಾವ್ರೆ ಅಂದರೆ ಯಾರೋ ದಾನಿಗಳು, ಹಸ್ತಿ ಬರುವಂಥ ಭಕ್ತಾದಿಗಳು ದೇವರ ಸನ್ನಿಧಾನಕ್ಕೆ ಬಂದು ಹಸ್ಕೊಂಡು ಹೋಗ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮ್ಮ ಅನ್ನ ಸಂತರ್ಪಣೆನ ಮಾಡಿಸೋದು. ಅವರು ಏನೋ ಹರ್ಸ್ಕೊಂಡು ಇಲ್ಲ ಏನೋ ಮಾಡಿ ನಿಮಗೆ ಅನ್ನನ ಕೊಟ್ಟರೆ ನೀವೇನು ಮಾಡ್ತೀರಾ? ಮಕ್ಳಿಗೆ ಒಂದೊಂದು ತಟ್ಟೆ ಹಾಕಿಸ್ತೀರಾ, ಅದರೊಳಗೆ ಕೈ ತೊಳಸ್ತೀರಾ, ತಿನ್ನೋದು ಬೇಡ ಅಂತ. ಹಾಗೆಲ್ಲ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ನೀವು ಬಿಟ್ಟಂಥ ಅನ್ನದಿಂದ ಯಾವುದೋ ದೇಶದಲ್ಲಿ ಯಾವುದೋ ಒಬ್ಬಂಗೆ ಸಿಕ್ಕಿದ್ರು ಅವನು ಬದುಕಿರ್ತಿದ್ದ. ಅನ್ನ ಇಲ್ಲದೆ ಸತ್ತಿರೋರ ಸಂಖ್ಯೆ ಅಧಿಕವಾಗಿದೆ ನಮ್ಮ ದೇಶದಲ್ಲಂತೂ. ಇದೇ ನೀವೇನಾದರೂ ಇಲ್ಲಿಂದ ಒಂದು 30 ವರ್ಷ ಹಿಂದೆ ಹೋಗಿ ಅನ್ನನ ಯುಗಾದಿ ಹಬ್ಬ ಇಲ್ಲ ಅಂದರೆ ಯಾವುದಾದ್ರೂ ವಿಶೇಷವಾದಂಥ ಹಬ್ಬಗಳಿಗೆ ಮಾತ್ರ ಅನ್ನನ ಮಾಡ್ತಿದ್ರು. ಆದರೆ ಇವತ್ತು ದೇವರು ಎಲ್ಲರೂ ಅನ್ನ ತಿನ್ನಲಿ ಅಂತ ಅನ್ನ ಸಂತರ್ಪಣೆ ಮಾಡಿಸಿದ್ರೆ ಅನ್ನನ ಆ ರೀತಿ ವೇಸ್ಟ್ ಮಾಡ್ತಾ ಇದ್ದೀರಾ. ಅಷ್ಟೇ ಯಾಕೆ ಗೈಸ್, ನಾನು ಲಿಟ್ರಲ್ಲಿ ಒಡಿಶಾದಲ್ಲಿರೋ ಜಗನ್ನಾಥ ಮಂದಿರಕ್ಕೂ ಹೋಗಿದ್ದೀನಿ. ಅಲ್ಲಿ ನೀವು ನೋಡಬೇಕು, ಒಂದು ಪ್ಲೇಟ್ ಅನ್ನ ತಗೊಂಡ್ರೆ ನಿಮಗೆ 150 ರೂಪಾಯಿ ಆಗುತ್ತೆ. ದೇವ್ರ ಪ್ರಸಾದನೇ. ದೇವ್ರ ಪ್ರಸಾದಕ್ಕೆ ದುಡ್ಡು ಕೊಟ್ಟು ವೇಸ್ಟ್ ಮಾಡೋರ್ನ ನೋಡಿದ್ದೀನಿ. ಯಾಕೆ ಹೇಳ್ರಿ, ದುಡ್ಡು ಕೊಟ್ಟು ತಗೊಂಡು ತಿಂದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಅನ್ನನ ಯಾವತ್ತೇ ಆಗಲಿ ವೇಸ್ಟ್ ಮಾಡಬೇಡಿ. ನಿಮ್ಮ ಮಕ್ಕಳೇ ಬರಲಿ, ನಿಮ್ಮ ಮಕ್ಕಳನ್ನು ಜೊತೇಲಿ ಕುಂಡಿಸ್ಕೊಂಡು ತಿನ್ರಿ. ತಿನ್ಬೇಕಾದ್ರೆ ನಿಮ್ಮ ಕೈಲಿ ತಿನ್ನೋಕ್ಕಾಗ್ಲಿಲ್ವಾ, ಅಟ್ಲೀಸ್ಟ್ ಆ ಅನ್ನನ ಬೇರೆ ಯಾರಾದರೂ ನಿಮ್ಮ ಜೊತೇಲಿ ಬಂದಿರೋ ಮಕ್ಕಳು ತಿನ್ನೋಕ್ಕಾಗದೇ ಇದ್ರೆ ನೀವು ತಿನ್ನಿ ಗೈಸ್. ವೇಸ್ಟ್ ಅಂತೂ ಮಾಡಬೇಡಿ. ಟೈಮ್ ತಗೊಳ್ಳಿ, ನಿಧಾನಕ್ಕೆ ತಿನ್ನಿ, ಆದರೆ ಅನ್ನ ಮಾತ್ರ ವೇಸ್ಟ್ ಮಾಡಬೇಡಿ. ನಿಮ್ಮ ಕಾಲಿಗೆ ಬೀಳ್ತೀನಿ. ಯಾಕಂದರೆ ಅನ್ನ ಯಾವತ್ತೂ ಸುಲಭವಾದಂಥ ಬೆಳೆ ಅಲ್ಲ. ದೇವ್ರು ಅದನ್ನು ಕೊಟ್ಟವನೆ ಅಂದರೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಕಾಸು ಕೊಟ್ಟು ಆಚೆ ಕಡೆ ನೀವು ತಿನ್ನಬೇಕು ಅಂದ್ರೆ 60 ರೂಪಾಯಿ ಆಗುತ್ತೆ ಗೈಸ್, ಒಂದು ಪ್ಲೇಟ್ ರೈಸ್ ಬಾತ್ ತಿನ್ನಬೇಕು ಅಂದರು. ಅದನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿ ನಿಮಗೆ ಏನಾದರೂ ಸ್ವಲ್ಪ ಏನಾದರೂ ಇಷ್ಟ ಇದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.